ನಮಸ್ಕಾರ, ನಾನು ನಿಮ್ಮ kirik keerthi. ಒಂದಿಷ್ಟು SIT ಡೆವಲಪ್ಮೆಂಟ್ಗಳಾಗ್ತಾ ಇತ್ತಲ್ಲ, ಸೊ ಹಾಗಾಗಿ ಯಾಕೆ ನಾವು ಚರ್ಚೆ ಮಾಡೋದು, ಏನಾಗುತ್ತಾಗಲಿ ಅಂತ ನಾವು ಆರಾಮಾಗಿದ್ವಿ. ಆದರೆ ಇವತ್ತು ಕೆಣಕ್ಬಿಟ್ಟ ಒಬ್ಬ ಮಹಮ್ಮದ್ ಚಮೀರಾ ಇವತ್ತು ಬಂದು ಕೆಣಕ್ಬಿಟ್ಟ. ಹಂದಿ ಚಮೀರಾ. ಯಾಕೆ ಅವನ್ನ ಹಂದಿ ಅಂತ ಕರಿತೀಯಾ ಅಂತ ಕೇಳಿದ್ರೆ, ಅವನು ನಮ್ಮನ್ನು ಕಾಗೆ ಗಿಳಿ ಅಂತೆಲ್ಲ ಕರಿತಾ ಇದ್ದಾನೆ. ಅದಕ್ಕೆ ನಾವು ಕ್ಯೂಟಾಗಿ, ಅಂದರೆ ಈ ಕೆಸರಲ್ಲಿ ಬಿದ್ದ ಒದ್ದಾಡ್ತಾ ಇರುತ್ತಲ್ಲ ಆ ಹಂದಿ ಅಲ್ಲ, ಇದು ಕ್ಯೂಟ್ ಮನೇಲಿ ಸಾಕ್ತಾರಲ್ಲ ಫಾರಿನಲ್ಲಿ ಪಿಂಕ್ ಕಲರ್ ಬರುತ್ತಲ್ಲ ಆ ಹಂದಿ ಚಮೀರಾ. ಕಾಗೆ ಗಿಳಿ ಆಗ್ಲಪ್ಪ. ಕೆಲವರು ಕೇಳ್ಬೋದು, ಅವ್ನು ನಿಮಗೆ ಹೇಳ್ದ ಅಂತ ಯಾಕೆ ಅನ್ಕೋತೀರಾ ಅಂತ. ನಾನು ಅವ್ರಿಗೆ ಅದನ್ನೇ ಕೇಳೋದು, ನಾನು ಅವನಿಗೆ ಹೇಳಿದೆ ಅಂತ ನೀವು ಯಾಕೆ ಅನ್ಕೋತೀರಾ? ಹಂಗೆ ಅನ್ಕೋಬೇಡಿ. ಹಂದಿ ಚಮೀರಾ ಸಿಕ್ಕಾಪಟ್ಟೆ ಟೆನ್ಷನ್ ಆಗ್ಬಿಟ್ಟಿದ್ದಾನೆ. ಇವತ್ತೊಂದು ಕಾರಲ್ಲಿ ಕೂತ್ಕೊಂಡು ವಿಡಿಯೋ ಮಾಡಿದ್ದಾನೆ. ಪಾಪ ಅವನ ಬಗ್ಗೆ ತುಂಬ ಜನ ಸುಳ್ಳು ಸುಳ್ಳು ಹೇಳ್ತಾ ಇದ್ದಾರಂತೆ ಮಾಧ್ಯಮಗಳಲ್ಲಿ. ನೀನು ಹೇಳಿದ ಸುಳ್ಳುಗಳ ಲೆಕ್ಕ ಕೊಡೋ ಫಸ್ಟು ಕೋತಿ. ನೀನು ಹೇಳ್ದಲ್ಲ ಸುಳ್ಳುಗಳು ಒಂದಾದ ಮೇಲೆ ಒಂದು ಪುಂಖಾನುಪುಂಖವಾಗಿ ಜನ ನಂಬ್ತಾರೆ ಅಂತ, ಆ ಸುಳ್ಳುಗಳ ಲೆಕ್ಕ ಕೊಡು ಫಸ್ಟು. ಆಮೇಲೆ ನಿನ್ನ ಬಗ್ಗೆ ಸುಳ್ಳು ಹೇಳ್ತಿದ್ದಾರೋ ಸತ್ಯ ಹೇಳ್ತಿದ್ದಾರೋ ಆಮೇಲೆ ನೋಡೋಣ. ಪಾಪ ಮತ್ತೊಂದು ಬೇಜಾರು ಏನು ಅಂತಂದ್ರೆ, ಅವನಿಗೆ ಸಪೋರ್ಟ್ ಮಾಡೋರು ಕಮ್ಮಿ ಆದ್ರಂತೆ. ಸತ್ಯ ಗೊತ್ತಾದ್ಮೇಲೂ ನಿನ್ನ ಜೊತೆಗೆ ಸಪೋರ್ಟ್ ನಿಂತ್ಕೊಳ್ಳೋಕ್ಕೆ ಜನ ಏನು ನೀನು ಹೇಳೋ ಥರ ಪೆಂಗ್ನನ ಮಕ್ಳು ಅನ್ಕೊಂಡಿದ್ಯೇನೋ? ಇನ್ನೂ ನಿನ್ನ ಜೊತೆಲಿದ್ದಾರಲ್ಲ ಅವ್ರು ನಿಜವಾಗ್ಲೂ ಪೆಂಗ್ನನ್ ಮಕ್ಕಳೇ, ಹೇಳ್ತೀನಿ ಕೇಳು. ಇನ್ನೂ ನಿನ್ನ ನಂಬ್ತಾ ಇದ್ದಾರಲ್ಲ ಅವ್ರು ನಿಜವಾಗ್ಲೂ ಪೆಂಗ್ನನ್ ಮಕ್ಕಳೇ. ಯಾರಿಗೆ ಸತ್ಯ ಗೊತ್ತಾಯಿತು, ಯಾರಿಗೆ ನಿನ್ನ ಷಡ್ಯಂತ್ರ ಏನು ಅಂತ ಅರ್ಥ ಆಯಿತು, ಅವರೆಲ್ಲ ಆಲ್ರೆಡಿ ನಿನ್ನಿಂದ ಹೊರಗಡೆ ಬರ್ತಾ ಇದ್ದಾರೆ. ಅದಕ್ಕೆ ನಿನ್ನ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಕೂಡ ಕಮ್ಮಿ ಆಗ್ತಾ ಇದ್ದಾರೆ. ಆಗಲಿ, ಪರವಾಗಿಲ್ಲ. ನೀನು ತುಂಬ ಬೇಜಾರು ಮಾಡಿಕೊಂಡು ಕೆಲವು ವಿಷಯಗಳನ್ನು ಹೇಳಿದ್ಯಾ. ನನಗೆ ಫಾರಿನ್ನಿಂದ ದುಡ್ಡು ಬರ್ತಾ ಇದೆಯಂತೆ, ಮುಸ್ಲಿಂ ಕಂಟ್ರೀಸಿಂದ ದುಡ್ಡು ಬರ್ತಾ ಇದೆಯಂತೆ, ನಾನೊಬ್ಬ ಮುಸ್ಲಿಂ ಅನ್ನೋ ಕಾರಣಕ್ಕೆ ನನಗೆ ಹಿಂಗೆಲ್ಲ ಹೇಳ್ತಾ ಇದ್ದಾರೆ. ಸತ್ಯ ಹೇಳಕ್ಕೆ ಯಾವ ಧರ್ಮನೂ ಬೇಕಾಗಿಲ್ಲ ಕಣ. ಆದರೆ ದೇವಸ್ಥಾನ ಟಾರ್ಗೆಟ್ ಮಾಡ್ಕೊಂಡು ಯಾವನಾದ್ರೂ ಇನ್ನೊಬ್ಬ ಧರ್ಮದವನು ಬಂದರೆ ಇದಾನಲ್ಲ, ಅವನನ್ನು ಅಷ್ಟು ಸುಲಭಕ್ಕೆ ಬಿಡೋಕ್ಕಾಗಲ್ವಲ್ಲೋ. ಆಮೇಲೆ ನೋಡೋ, ಒಂದು ವಿಷಯ ಹೇಳ್ತೀನಿ. ನಂದೊಂದು ಸಿದ್ಧಾಂತ ಇದೆ. ನಾನು ಯಾರದ್ದು ವೈಯಕ್ತಿಕ ವಿಚಾರಗಳಿಗೆ ಹೋಗಲ್ಲ, ನಾನು ಅದನ್ನು ಫಾಲೋ ಮಾಡ್ತೀನಿ. ನನ್ನ ಫೋಕಸ್ ಏನಿದ್ರು, ನಾನು ಏನು ವಿಷಯ ಇದೆ ಅದು ಸೈದ್ಧಾಂತಿಕ ನಿಲುವಿರ್ಬೋದು ಅಥವಾ ವಿಷಯಾಧಾರಿತ ಚರ್ಚೆ ಇರ್ಬೋದು. ನಾನು ಪರ್ಸ್ನಲ್ಗೆ ಹೋಗಲ್ಲ. ಹಾಗಾಗಿ ನಾನು ಯಾವತ್ತೂ ನಿನ್ನ ಅಕೌಂಟ್ ಸ್ಟೇಟ್ಮೆಂಟ್ಗಳ ಬಗ್ಗೆ, ನಿನಗೆ ಅಲ್ಲಿಂದ ದುಡ್ಡು ಬಂತಂತೆ, ಇಲ್ಲಿಂದ ದುಡ್ಡು ಬಂತಂತೆ, ನಂದು ಒಂದು ಡೌಟ್ ಏನು ಅಂತಂದರೆ, ಈ ಆ್ಯಪ್ ಪ್ರಮೋಷನ್ ಎಲ್ಲ ಮಾಡ್ಕೊಂಡಿದ್ದವನು ಆಲ್ ಆಫ್ the ಸಡನ್ನು ಹೆಂಗೆ ಹೋರಾಟಗಾರ ಆಗ್ಬಿಟ್ಟ, ಅದು ಸೌಜನ್ಯ ಪರ ಹೋರಾಟಗಾರ ಆಗ್ಬಿಟ್ಟ, ಇವನಿಗೆ ಫಂಡಿಂಗ್ ಹೆಂಗೆ ಬರ್ತಾ ಇದೆ ಅಂತ ನಾನು ಕೇಳಿದ್ದೆ ಅಷ್ಟೆ. ಆಮೇಲೆ ನನ್ನ ಬಗ್ಗೆ ಮತ್ತು ನನ್ನ ಇನ್ನೊಬ್ರು ಜೊತೆಯಲ್ಲಿ ಹೋರಾಟಗಾರನ ನೀನು ಕಾಗೆ ಗಿಳಿ ಅಂತ ಕರ್ಕೊಂಡು ಗ್ಯಾಂಗ್ ರೇಪ್ ಆಗಿರೋ ಒಂದು ಹೆಣ್ಣು ಮಗಳನ್ನ ಪವಿತ್ರ ಅಂತ ಕರೆಯುವ ಕೀಳು ಮಟ್ಟಕ್ಕೆ ನಾನು ಇನ್ನೂ ಹೋಗಿಲ್ಲ ಅಂತ. ಏ ಇಡಿಯಟ್, ಮತ್ತೆ ಜನರ ಹಾದಿಯನ್ನು ತಪ್ಪಿಸ್ಬೇಡ. ಗ್ಯಾಂಗ್ ರೇಪ್ ಆಗಿಲ್ಲ, ಮತ್ತೆ ಜನರ ಹಾದಿಯನ್ನು ತಪ್ಪಿಸ್ಬೇಡ. ಗ್ಯಾಂಗ್ ರೇಪ್ ಆಗಿದೆ ಅನ್ನೋದಕ್ಕೆ ನಿನ್ನ ಹತ್ರ ಏನಾದರೂ ಒಂದು ಸಾಕ್ಷಿ ಇದ್ರೆ ತಗೊಂಬಂದು ಕೊಡು, ಒಂದೇ ಒಂದು ಸಾಕ್ಷಿ ಇದ್ರೆ ತಗೊಂಬಂದು ಕೊಡು, ಮತ್ತೆ ಹಾದಿ ತಪ್ಪಿಸ್ಬೇಡ. ಆ್ಯಂಡ್ ಪವಿತ್ರ ಸಾವು ಅನ್ನೋ ಸ್ಟೇಟ್ಮೆಂಟ್ ಪದೇ ಪದೇ ನನ್ನ ವಿಚಾರದಲ್ಲಿ ನೀನು ಮಾತಾಡ್ತಾ ಇರ್ತೀಯ, ತಲೆಯಲ್ಲಿ ಇಟ್ಕೋ, ಅದು ನನ್ನ ಸ್ಟೇಟ್ಮೆಂಟ್ ಅಲ್ಲ. ಬೇಕಾದರೆ ಅದಕ್ಕೆ ಸಾಕ್ಷಿಯಾಗಿ ನಾನು ಎಲ್ಲಿ ಮಾತಾಡಿದ್ನೋ ಅದಕ್ಕೆ ಸಾಕ್ಷಿಯಾಗಿ ಅದರ ವಿಡಿಯೋ ಕ್ಲಿಪ್ ಸಹಿತ ನಿನಗೆ ಹಾಕ್ತಾ ಇದ್ದೀನಿ. ರಿಪಬ್ಲಿಕ್ ಕನ್ನಡದ್ದು ಸ್ಮಿತಾ ಕ್ಲಾರಿಟಿ ಕೊಟ್ಟಿದ್ದಾರೆ, ಕೇಳಿಸ್ಕೊ.
ಅವಳಿಗೆ ಪವಿತ್ರ ಸಾವು ಅಂತ ಆಗಿದ್ದಲ್ಲ ಕೀರ್ತಿ, ಆಯ್ತಾ?
ಹೇಳಿ.
ನೀವು ಅದನ್ನ ಹೇಳಿದಿರಿ.
ಅಲ್ಲ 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 ಸ್ಮಿತಾ, ನೀವ್ ಹೇಳಿ.
ಆಯ್ತು, ನಾನು ಒಂದು 10 ಸತಿ ಕ್ಲಾರಿಫಿಕೇಶನ್ ಕೊಟ್ಟಿದ್ದೀನಿ. ಅದೇ ವೇದಿಕೆಯಲ್ಲಿ ಕೀರ್ತಿ ಹೇಳಿದ್ರಿಂದ ಮತ್ತೊಮ್ಮೆ ನಿಮ್ ಸಲುವಾಗೂ ಹೇಳ್ತಿದ್ದೀನಿ. ಇದನ್ನ ಕೀರ್ತಿ ಅವರು ಅವರ ಹೇಳಿಕೆ ಅಂತ ಹೇಳಿಲ್ಲ, ಬದಲಾಗಿ ಅಲ್ಲಿ ತನಿಖೆ ನಡೆಸಿದವ್ರು ಹಿಂಗ್ ಹೇಳಿದ್ದಾರೆ ಅಂತ ಹೇಳಿದ್ದು.
ರುದ್ರಮುನಿ ಅವ್ರದ್ದು.
ಹಂಗಾಗಿ ಇದು ಕೀರ್ತಿ ಅವರ ವೈಯಕ್ತಿಕ ಹೇಳಿಕೆ ಅಲ್ಲ ಅಂತ ಹೇಳಿ ನಾನು ಹೇಳ್ಬೋದು, because I was eye witness.
Okay, yes.
ಆಯ್ತಲ್ವಾ? ಅದು ನನ್ನ ಹೇಳಿಕೆ ಅಲ್ಲ, ನಾನು ರುದ್ರಮುನಿಯವರ ಹೇಳಿಕೆಯನ್ನು ಉಲ್ಲೇಖ ಮಾಡಿದ್ದೆ. ಆದರೆ ನಾನು ಈಗಲೂ ಹೇಳ್ತೀನಿ, ಆಕೆಯ ಮೇಲೆ ಅತ್ಯಾಚಾರವಾಗಿದೆ, ಆದರೆ ಗ್ಯಾಂಗ್ ರೇಪ್ ಆಗಿಲ್ಲ. ಇದನ್ನು ಯಾರು ಹೇಳಿದ್ರೂ ಸಹಿತ ನಾನು ಅದನ್ನು ವಿರೋಧಿಸ್ತೀನಿ, ನಿನಗೂ ಅದನ್ನೇ ಹೇಳ್ತಾ ಇದ್ದೀನಿ. ಆಮೇಲೆ ಏನಂದ್ರೆ, ನೀನು ಯಾವನೋ ಒಬ್ಬ ಪೆಂಗ್ನನ್ ಮಗ ಹೇಳ್ದ 2 ನಿಮಿಷದ ವಿಡಿಯೋಗೆ 30,000 ರೂಪಾಯಿ ಆಗುತ್ತೆ ಅಂತ, ಅದ್ರದ್ದಷ್ಟು ತಗೊಂಡ್ರೆ ಇದ್ರದ್ದು ಇಷ್ಟು ತಗೊಂಡ್ಬಿಟ್ರೆ ಹಿಂಗೆ ಆಗ್ಬಿಟ್ರೆ ಪಿಕ್ಚರೇ ಮಾಡ್ಬಿಡ್ಬೋದು ಅಂತ. ಮಾಡೋ ಪಿಕ್ಚರು ಸುಳ್ಳು ಸುಳ್ಳು ಹೇಳ್ಕೊಂಡು ಇನ್ನೊಂದು ಪಿಕ್ಚರ್ ಮಾಡು. ನೀನು ಈ ಸುಳ್ಳು ಹೇಳೋ ಪ್ರೊಫೆಷನಲಿಸಮಲ್ಗೆ ಏನೇನು ಬೇಕೋ ಆ ವಿದ್ಯೆ ಕಲ್ತಿದ್ಯಾ ಕಣ. ಸುಳ್ಳು ಹೇಳೋ ವಿದ್ಯೆಯಲ್ಲಿ ಜನರನ್ನ ನಂಬ್ಸಕ್ಕೆ ಏನೇನು ಬೇಕೋ ಆ ಟೆಕ್ನಾಲಜಿಯನ್ನು ನೀನು ಅರ್ಧ ಕುಡಿದ್ಬಿಟ್ಟಿದ್ಯಾ ಕಣ. ನಿನಗೆ ಸಬ್ಸ್ಕ್ರಿಪ್ಷನ್ ತಗೊಂಡು ನೀನೇ ಕೂತ್ಕೊಂಡು ಅದನ್ನೆಲ್ಲ ಸುಳ್ಳು ಸುಳ್ಳುಗಳನ್ನು ರೆಡಿ ಮಾಡಿಬಿಟ್ಟು ನೀನು ಜನಕ್ಕೆ ಬಿಡ್ತೀಯ ಕಣ. ನಮಗೆ ಸುಳ್ಳು ಹೇಳೋ ಅಭ್ಯಾಸ ಇಲ್ಲ ಕಣ. ಹಂಗಾಗಿ ನಾವು ಅದನ್ನು ಯಾರಿಗಾದ್ರೂ ಕೇಳಬೇಕು, ಮಾಡ್ಕೊಡ್ತೀರಾ, ಬರುತ್ತಾ, ನಿಮ್ಮ ಹತ್ರ ಈ ಸರ್ವಿಸ್ ಇದೆಯಾ ಅಂತ. ಆಮೇಲೆ 30,000 ರೂಪಾಯಿಗೆ ಯಾರ ಹತ್ರನ ಕೇಳಬೇಕಾದ ಪರಿಸ್ಥಿತಿ ಇಲ್ಲ ಬಿಡ, ಕೊಟ್ಕೋತೀನಿ. ನನ್ನ ಧರ್ಮದ ಕ್ಷೇತ್ರ ಉಳಿಸ್ಕೊಳಕ್ಕೆ 30,000 ರೂಪಾಯಿ ಇಲ್ಲ ನನ್ನ ಹತ್ರ. ನಿಮ್ಮ ಥರ ಲಕ್ಷಗಟ್ಟಲೆ ಡೀಲ್ಸ್ ಎಲ್ಲ ಇಲ್ಲಪ್ಪೋ ನಮ್ಮದು ಅಪ್ಪ, ನಮ್ ಸಾಕು. ನಿಜ ಹೇಳಪ್ಪ, ಹೋದ ತಿಂಗಳು ಯೂಟ್ಯೂಬ್ ರೆವಿನ್ಯೂ ಚೆನ್ನಾಗಿ ಬಂದಿದೆ, ಯಾಕೆ ಸುಳ್ಳು ಯಾಕೆ ಹೇಳಿ? ಓಕೆ, ಯೂಟ್ಯೂಬ್ ರೆವಿನ್ಯೂಗೋಸ್ಕರ ನಾನು ಮಾಡಿದವನಲ್ಲ, ಯಾಕಂದರೆ ನಾನು ನಿಮಗೆ ತುಂಬ ಚೆನ್ನಾಗಿ ಗೊತ್ತು, ಈ ವಿಚಾರದಲ್ಲಿ ನಾನು ಯೂಟ್ಯೂಬ್ ಚಾನಲ್ನ ಸೈಡಿಗೆ ಇಟ್ಟು ಯಾವುದೋ ಕಾಲ ಆಗೋಗಿತ್ತು, ನಂಗೆ ಬೇಡವೇ ಬೇಡ ಅಂತ ಬಿಟ್ಟಿದ್ದು. ನನಗೆ ಆರಾಮಾಗಿ ಮಾಡೋಕ್ಕೆ ಬೇರೆ ಬೇರೆ ಕೆಲಸಗಳಿದಾವೆ, ನಾನು ಅದನ್ನು ಮಾಡ್ಕೊಂಡು ಆರಾಮಾಗಿದ್ದೀನಿ. ಓಕೆ, ಇದರಲ್ಲಿ ಮತ್ತೆ ಸ್ಟಾರ್ಟ್ ಮಾಡೋದ್ನಲ್ಲ, ಸೊ ಅದರಲ್ಲಿ ಒಂದಿಷ್ಟು ಬಂತು, ಅದು ಬಿಟ್ಬಿಡಿ, ಅದನ್ನ ಸೈಡಿಗೆ ಇಟ್ಬಿಡೋಣ. ಆದರೆ ನೀನು ಹೇಳ್ದಲ್ಲ, ಪೆಂಗ್ ನನ್ನ ಮಗಂಗೆ 2 ನಿಮಿಷಕ್ಕೆ 30,000 ಬೇಕಿತ್ತಂತೆ ಅಂತ, ಏನು ಮಾಡ್ತೀಯ ಗುರು? ನಿನ್ ಥರ ಹಲ್ಕ ವಿದ್ಯೆಗಳನ್ನು, ಅಂದರೆ ಸುಳ್ಳು ಹೇಳೋಕ್ಕೆ ಕಲಿಬೇಕಾದ ವಿದ್ಯೆಗಳನ್ನು ನಿನ್ನ ಥರ ನೀನು ಪರಿಣಿತಿ ಯಾಕೆ ಪಡ್ಕೊಂಡಿದ್ಯಾ ಅಂತ ನಂಗೆ ಈಗ ಗೊತ್ತಾಗ್ತಾ ಇದೆ. ಯಾಕೆ ನೀನು ಅಷ್ಟು ಪರಿಣಿತಿ ಅದ್ರಲ್ಲಿ ಪಡ್ಕೊಂಡಿದ್ಯಾ ಅಂದರೆ, ಇದರಲ್ಲಿ ಸುಳ್ಳುಗಳನ್ನು ಹೇಳಿ ಫಸ್ಟ್ ದೆವ್ವದ ಸ್ಟೋರಿ ಅಂತ ಬಂದೆ, ಹಾರರ್ ಸ್ಟೋರಿ ಅಂತ ಬಂದೆ, ಇವಾಗ AI ಮಾಡಿಕೊಂಡು ಜನಗಳ ಹಾದಿ ತಪ್ಸಕ್ಕೆ ನಿನ್ಗೆ ಅದು ಬೇಕು, ನೀನು ಕಲ್ತ್ಕೊಂಡಿದ್ಯಾ. ಓಕೆ, ಆಮೇಲೆ ಹೇಳ್ತೀಯಾ ನೀನು ವಿಡಿಯೋ ಮಾಡಿದ್ದು ಭೀಮನ ವಿಡಿಯೋ ನೀವು ನೋಡಿಲ್ವಾ, ಅದನ್ನ ಅವ್ರು ಹೇಳಿದ್ದನ್ನು ಆಧಾರವಾಗಿಟ್ಕೊಂಡು ನಾನು ವಿಡಿಯೋ ಮಾಡಿದೆ. ಅಯ್ಯೋ ಇಡಿಯಟ್, ಅದನ್ನು ಹೇಳಬೇಕಿತ್ತು ಕಣ.
ಸಿಕ್ಕೇ ಇಲ್ಲ. ಭೀಮಾ ಡೈರೆಕ್ಟಾಗಿ ಸುಪ್ರೀಂ ಕೋರ್ಟ್ ಲಾಯರ್ ಹತ್ರ ಬಂದ, ಸುಪ್ರೀಂ ಕೋರ್ಟ್ ಲಾಯರ್ ಅವ್ರನ್ನ ಕರ್ಕೊಂಡೋಗಿ 164 ಮಾಡಿಸಿದ್ರು ಅಂತೆಲ್ಲ ಕತೆ ಹೊಡೆದ್ರಲ್ಲ ಇಡೀ ಬ್ಯಾಚು. ಇವಾಗ ನೋಡಿದ್ರೆ ಜಯಂತ್ ಹೇಳ್ತಾ ಇದ್ದಾರೆ, ಅವ್ರನ್ನ ಕರ್ಕೊಂಬಂದಿದ್ದೆ ಈ ನಮ್ಮ girish mattannavar, ಅವರು ನನಗೆ ಸ್ಯಾಟಲೈಟ್ ಬಸ್ ಸ್ಟಾಪಿಂದ ಪಿಕಪ್ ಮಾಡಿ ಮನೆ ಕರ್ಕೊಂಡು ಹೋಗಿ ಕೇಳಿದ್ರು, ಚಿನ್ನಯ್ಯನ ಒಂದು ವರ್ಷದ ಕೆಳಗಡೆನೆ ಇದೆಲ್ಲ ಪ್ಲಾನ್ ಆಗಿತ್ತು ಅಂತ. ಯಾಕ್ರ ಸುಳ್ಳು ಹೇಳಿದ್ರಿ ಅಷ್ಟು? ಮತ್ತೆ ಜನರನ್ನ ಯಾಕೆ ನಂಬಿಸಿದ್ರಿ? ಹಾಂ, ಯಾಕೆ ನಂಬಿಸ್ದಪ್ಪ? ಆ ಭೀಮನ್ ಇಂಟರ್ವ್ಯೂ ಮುಂಚೆನೇ ಬಿಡಬೇಕಿತ್ತು ನೀನು. ಅವನೋಗಿ ಅಲ್ಲಿ ಸಬ್ಮಿಟ್ ಆಗೋದ್ರೊಳಗಡೆ ಅಷ್ಟು ಚೆನ್ನಾಗಿ ವಿಡಿಯೋ ಅವನು ಹೇಳಿದ್ದಕ್ಕೆಲ್ಲ ಬಣ್ಣ ಕಟ್ಟಿ ಅಷ್ಟು ಅದ್ಭುತವಾಗಿ ಬಣ್ಣ ಕಲರ್ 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 ಕಾಗೆ ಆರಿಸ್ದಲ್ಲ, ತಪ್ಪಲ್ವಾ? ಇದ್ಯಾಕೆಲ್ಲ ಆದ್ಮೇಲೆ ಇವಾಗ ಅವನು ತಪ್ಪೊಪ್ಕೊಂಡ ಅಂತ ಗೊತ್ತಾದ್ಮೇಲೆ ನಿನ್ ವಿಡಿಯೋ ಬಿಟ್ಟೆ ನೀನು ಇಂಟರ್ವ್ಯೂ ಮಾಡಿರೋದು ಯಾಕೆ? ನಿನ್ ಬುಡಕ್ಕೆ ಬರಬಾರ್ದು ಅಂತ. ಚಿನ್ನಯ್ಯ ಬೇಕಾದ್ರೆ ಹೋಗಿ ಜೈಲಲ್ಲಿ ಇರಲಿ, ಶಿವಮೊಗ್ಗ ಜೈಲಲ್ಲಿ ಆಲ್ರೆಡಿ ಇದ್ದಾನೆ ಮನುಷ್ಯ, ನಿನ್ ಬುಡಕ್ಕೆ ಬರಬಾರ್ದು, ಅದಕ್ಕೆ ಅವನ ಮೇಲೆ ಹಾಕ್ಬಿಟ್ರಿ ಅಲ್ಲ. ಚಿನ್ನಯ್ಯನ ಕರ್ಕೊಂಬಂದ್ರಿ, ಅವ್ನ ಫ್ಯಾಮಿಲಿನೇ ಸರ್ವನಾಶ ಮಾಡಿದ್ರಿ, ಜೈಲಿಗೆ ಕಟ್ಟಿದ್ರಿ. sujatha bhat ಅವರು ಕಣ್ಣೀರು ಹಾಕಿದ್ ನೋಡಿ ಒಂದು ಸತ್ಯ ಅಂತ ನಂಬಿಟ್ನಂತೆ. ಏನೋ ಒಸ್ಮಾ ಬಿನ್ ಲ್ಯಾಡನ್ ಹೆಂಡತಿ ಬಂದ್ಬಿಟ್ಟು ಕಣ್ಣೀರು ಹಾಕ್ಬಿಟ್ರೆ ಒಸ್ಮಾ ಬಿನ್ ಲ್ಯಾಡನ್ ಪರವಾಗಿ ವಿಡಿಯೋ ಮಾಡ್ಬಿಡ್ತೀಯನೋ ನೀನು? ಹಾ ಹೇಳಪ್ಪ, ನನಗೇನೋ ಆಶ್ಚರ್ಯ ಆಗ್ತಾ ಇದೆ ಇವನು ಮಾತಾಡ್ತಾ. ಯಾರು ಒಂದು ತಾಯಿ ಕಣ್ಣೀರು ಹಾಕ್ತಾಳ? ನಾವ್ ಹೇಳಿಲ್ವಾ ಡೇ ಒನ್ನೇ ಇದು ಸುಳ್ಳು, ಈ ಸ್ಟೋರಿ ಲಾಜಿಕ್ ಇಲ್ಲ, ಇದಕ್ಕೆ ಲಾಜಿಕಲ್ ಎಂಡ್ ಇಲ್ಲ, ಇದ್ರಲ್ಲಿ ಎಮೋಷನಲಿ ತಿರ್ಗಿಸೋಕೆ ಪ್ರಯತ್ನ ಪಡ್ತೀಯಾರ ಅಷ್ಟೇ ಬಿಟ್ರೆ ಇದ್ರಲ್ಲಿ ಲಾಜಿಕಲ್ ಎಂಡ್ ಸಿಗಲ್ಲ, ಇದ್ರಲ್ಲಿ ಹಾದಿ ತಪ್ಪಿಸ್ತಾ ಇದಾರೆ ಅಂತ ಡೇ ಒನ್ನೇ ನಾವ್ ಹೇಳದ್ವಲ್ಲ. AI video ಮಾಡ್ಕೊಂಡು ಛತ್ರಿ ಹಿಡ್ಕೊಂಡು ಎಷ್ಟು ನಾಟಕ ಮಾಡ್ದಪ್ಪ, ಸುಳ್ಳಲ್ವಾ ನೀನು ಹೇಳಿದ್ದು? ಇವಾಗ ನಿನ್ ಬಗ್ಗೆ ಯಾರೋ ಸುಳ್ಳು ಹೇಳ್ತಿದ್ದಾರೆ ಮಾಧ್ಯಮದವರು ಅಂದ ತಕ್ಷಣ ಹೆಂಗೆ ಕೊತ ಕೊತ ಕುದೀತಾ ಇದೆಯಾ ನೋಡು, ಉರಿತಾ ಇದೆ ನೋಡು ನಿನ್ಗೆ, ಅಲ್ವೇನೋ ಚಮೀರಾ? ಹಾ, ಚೆನ್ನಾಗಿತ್ತು ಅವತ್ತು ಸುಳ್ಳು ಹೇಳ್ಬೇಕಾದ್ರೆ. ಇದರಿಂದ ಏನಾಗುತ್ತೆ, ಸಮಾಜಕ್ಕೆ ಏನ್ ಮೆಸೇಜ್ ಹೋಗುತ್ತೆ? ನೀನು ಕಣ್ಣೀರು ನೋಡೋ ಬದಲು ಯಾವ್ದಾದ್ರು ಒಂದು ಡಾಕ್ಯುಮೆಂಟ್ ಲೋ, ನೀನು ಅಷ್ಟು ಬುದ್ಧಿವಂತ ಬುದ್ಧಿವಂತ ಅಂತ ದೊಡ್ಡ ಪುಡಾಂತರ ಮಾತಾಡ್ತೀಯಲ್ಲೋ, ನೀನು ಕೇಳಕ್ಕಾಗಿಲ್ವೇನೋ ಒಂದು ವಿಡಿಯೋ ಮಾಡಕ್ ಮುಂಚೆ ಅಮ್ಮ TC, ಅಮ್ಮ ಸರ್ಟಿಫಿಕೇಟ್ಸ್, ಅಮ್ಮ ಯಾವ್ದಾದ್ರು ಒಂದು ಫೋಟೋ, ಅಮ್ಮ ಮಾರ್ಕ್ಸ್ ಕಾರ್ಡ್, ಅಮ್ಮ birth certificate, school admission certificate ಯಾವ್ದಾದ್ರು ಒಂದು ತೋರಿಸಿ ಅಮ್ಮ ನಾನು ವಿಡಿಯೋ ಮಾಡ್ತೀನಿ ಅಂತ ಹೇಳಿ ನೀನು ಇಸ್ಕೊಂಡು ವಿಡಿಯೋ ಮಾಡ್ಬೇಕಿತ್ತು ಕಣೋ. ಅವಾಗ ಹೇಳ್ತಿದ್ದೆ ನೀನು ಬುದ್ಧಿವಂತ ಅಂತ. ಹೆಡ್ ನನ್ನ ಮಗ ನೀನು, ನಮಗೆ ಪೆಂಗ್ ನನ್ನ ಮಗ ಅಂತೀಯ, ಅಯ್ಯೋ ದಡ್ಡ ನನ್ನ ಮಗನೇ, ನಿನಗೇನು ಗೊತ್ತಿಲ್ಲದೆ ಕಣ್ಣೀರು ನೋಡ್ಬಿಟ್ಟು ವಿಡಿಯೋ ಮಾಡಿದೆ ಅಂತೀಯಲ್ಲೋ, ನಿನ್ನನ್ನೇನಂತ ಕರಿಬೇಕು ಹೇಳು? ಮಾತಾಡಬಾರ್ದು, ನಾನು ಯಾವತ್ತೂ ಹಿಂಗೆ ಹೋಗಲ್ಲ, ಬಟ್ ನೀನು ಕಾಗೆ ಗಿಳಿ ಅಂದ್ಬಿಟ್ಟಲ್ಲ, ಮನ್ಸಿಗೆ ತಗೊಂಬಿಟ್ಟೆ ನಾನು, ಅದಕ್ಕೆ ಮಾತಾಡ್ತೀನಿ. ಅದಕ್ಕೆ ನಿನ್ನನ್ನು ಬಿಡಬಾರ್ದು, ಯಾಕಂದರೆ ಸುಳ್ಳು ಹೇಳಿ ಮೆರೆಯೋ ನಿನ್ನಂಥವ್ರು ಹಾಂ ತುಂಬ ಬಿಡಬಾರ್ದು ನಿಮ್ಮನ್ನು. ಆಮೇಲೇನು, ಆ ಅಮ್ಮನ ಕಾಮಿಡಿ ಪೀಸ್ ಮಾಡಿದ್ರು ಅಂತ ಹೇಳಿದ್ಯಾ ಮೀಡಿಯಾದವರು. ಆ ಅಮ್ಮನ ಮೀಡಿಯಾದವರೆಲ್ಲ ಹೋಗಿ ಮೈಕ್ ಹಿಡಿದು ಆ ಅಮ್ಮನ ಕಾಮಿಡಿ ಪೀಸ್, ಆ ಅಮ್ಮನ ಕಾಮಿಡಿ ಪೀಸ್ ಮಾಡಿದ್ದು ನೀನು, ಆ ಅಮ್ಮನ ಕಾಮಿಡಿ ಪೀಸ್ ಮಾಡಿದ್ದು ನೀನು ಮಟ್ಟಣ್ಣವರ್. ಸುಳ್ಳು ಸುಳ್ಳು ಹೇಳಿ ಆ ಅಮ್ಮ ಹೇಳಿದ್ದನ್ನು ಕಲರ್ ಕಲರ್ ಕಾಗೆಯಾಗಿ ತಿರುಗಿಸಿ ಅದನ್ನು ಎಕ್ಸ್ಪೋಸ್ ಮಾಡಿದಾಗ ಇನ್ನೇನು ಮಾಡ್ತಾರೆ ಮೀಡಿಯಾದವರು? ಅದನ್ನು ಎಕ್ಸ್ಪೋಸ್ ಮಾಡಿದಾಗ ಏನು ನಿನ್ನ ಪ್ರಕಾರ, ಓ ಇವಮ್ಮ ಎಕ್ಸ್ಪೋಸ್ ಆಯಿತು ಬಿಟ್ಬಿಡೋಣ, ಅವ್ರ ಪಾಡಿಗೆ ಅವ್ರಿರಲಿ, ಇಷ್ಟು ದಿನ ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡಿ ಸಮಾಜದಲ್ಲಿ ಫೇಕ್ ಕಣ್ಣೀರು ಹಾಕ್ಕೊಂಡು dharmasthala ದ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡ್ಕೊಂಡು ದಂಗೆ ಏಳಬೇಕು, ಕಲ್ಲೊಡಿಬೇಕು ಅಂತೆಲ್ಲ ಈ ಅಮ್ಮನ ಬಾಯಲ್ಲಿ ಬಂದಿದ್ರು ಸಹಿತ ನಾವು ಈ ಅಮ್ಮನ ಏನೂ ಕೇಳಬಾರ್ದು. ಎಲ್ಲೋ ಬಿಟ್ರಿ ಇವಾಗ ಅಮ್ಮನ ಅಷ್ಟೆಲ್ಲ ಬಳಸ್ಕೊಂಡು ಎಲ್ಲಿ ಬಿಟ್ರೋ? ಮನುಷ್ಯತ್ವ ಇದೆಯಾ ನಿಮಗೆ? ಎಲ್ಲಿಗೆ ಬಂತು ನೋಡು ಪರಿಸ್ಥಿತಿ ನಿಂದು. ವಿಡಿಯೋ ಮಾಡ್ಕೊಂಡು ಇವರೇ ಮಾಡಿದ್ದು ಅಂತ ಹೆಸರು ಹೇಳ್ಕೊಂಡು ಮಾಡಿದ್ದವ್ ನೀನು ಇವತ್ತು UDR ಹಿಡ್ಕೊಂಡ್ ಬಂದಿದ್ಯಾ? ಏ ದಡ್ಡ, ಲಾಡ್ಜಲ್ಲಿ ಇದ್ದ ಶವಗಳು ಹೇಗೆ ಅಪರಿಚಿತ ಶವ ಆಗ್ತವೆ ಅಂದಲ್ಲ, ಫೇಕ್ ID ಕಟ್ಟು ಒಳಗಡೆ ಬಂದಿರ್ತಾರೆ ಕಣ. ಅವತ್ತು ನಿನ್ನಂಗೆ ಆಧಾರ್ ಕಾರ್ಡು, ಮೊಬೈಲ್ ಟ್ರ್ಯಾಕು ಎಲ್ಲ ಇರಲಿಲ್ಲ. ಹಾಗಾಗಿ ಫೇಕ್ ID ಕೊಟ್ಟು ಒಳಗಡೆ ಬಂದ ಗಂಡಸು ಹೆಂಗಸನ್ನು ಮರ್ಡರ್ ಮಾಡಿ ಅವ್ನು ಸೂಸೈಡ್ ಮಾಡ್ಕೊಂಡಿರೋದಕ್ಕೆ ಒಂದು ಮರ್ಡರ್ ಕೇಸು, ಒಂದು ಸೂಸೈಡ್ ಕೇಸ್ ಆಗಿದೆ. ಅವರು ಎಲ್ಲಿಂದ ಬಂದಿದ್ರು ಅನ್ನೋದನ್ನು ಪತ್ತೆ ಹಚ್ಚೋಕ್ಕೆ ಅವತ್ತಿನ ದಿನದಲ್ಲಿ ಸಾಧ್ಯ ಆಗದೆ ಇರೋದಕ್ಕೆ ಅದನ್ನು ಅಪರಿಚಿತ ಶವ ಅಂತ ಹೇಳಿ ಹೂಳಿ UDR ಮಾಡಿಸಿರ್ತಾರೆ. ಇನ್ನೊಂದು ತಲೆಯಲ್ಲಿ ಇಟ್ಕೋ, ಕೊಲೆ ಮಾಡಿದವ್ರು ಯಾರು ಪೋಸ್ಟ್ ಮಾರ್ಟಮ್ ಮಾಡಿ ಪೊಲೀಸ್ನವ್ರನ್ನ ಕರೆದು UDR ಮಾಡಿಸಿ ಮಣ್ಣು ಹೂತಾಕಲ್ಲ, ತೊಗೊಂಡೋಗಿ ಬೆಂಕಿ ಹಚ್ತಾರೆ. ತಲೆಯಲ್ಲಿ ಇಟ್ಕೋ, ನಂಬಿಸ್ಬೇಡ ಜನ ನಿನ್ನು. ಮಾತೆತ್ತಂದ್ರೆ ಇವತ್ತು ವೇದವಲ್ಲಿ ಕೇಸಲ್ಲಿ ಏನಾಯಿತು, ಪದ್ಮಲತಾ ಕೇಸಲ್ಲಿ ಏನಾಯಿತು, ಮಾವುತನ ಕೇಸಲ್ಲಿ ಏನಾಯಿತು? ಯೋ, ಅವೆಲ್ಲ ಸಿ ರಿಪೋರ್ಟ್ಸ್ ಆಗಿದೆ. ನಿನ್ನ ಹತ್ರ ದಾಖಲೆಗಳಿದ್ರೆ ಈಗಲೂ ಓಪನ್ ಮಾಡಿಸು. ಗೊತ್ತಲ್ವಾ ಸಿ ರಿಪೋರ್ಟ್ ಅಂದ್ರೆ ಏನು ಅಂತ ಹೇಳಿ? ಯಾರು ಆರೋಪಿಗಳು ಸಿಕ್ಕಿಲ್ಲ ಅಂತಲ್ವಾ, ಓಪನ್ ಮಾಡಿಸೋ ನಿನ್ನ ಹತ್ರ ದಾಖಲೆಗಳಿದ್ರೆ. ಸುಳ್ಳು ಹೇಳ್ತೀರಾ ವೇದವಲ್ಲಿ ಕೇಸಲ್ಲಿ ಅವಳಿಗೆ ಬೆಂಕಿ ಹಚ್ಬಿಟ್ಟು ಹೊರಗಡೆಯಿಂದ ಬೋಲ್ಟ್ ಹಾಕೊಂಡು ಹೋದ್ರು ಅಂತ? ಆ ಕೇಸಲ್ಲಿ ಕ್ಲಿಯರ್ಲಿ ಇದೆ, ಒಳಗಡೆಯಿಂದ ಬೋಲ್ಟ್ ಹಾಕೊಂಡು ಬೆಂಕಿ ಹಾಕೊಂಡಿರೋದು ಅಂತ. ಪೊಲೀಸ್ನವ್ರು ಹಂಚ್ ತೆಗೆದು ಕೆಳಗಡೆ ಇಳಿದು ಆ ಬಾಡಿಯನ್ನ ಹೊರಗಡೆ ತೆಗೆದಿದ್ದು ಅಂತ. ಯಾಕೋ ಸುಳ್ಳು ಹೇಳಿ ಸುಳ್ಳು ಹೇಳಿ ಇನ್ನೂ ಸೊಸೈಟಿನ ಹಾಳು ಮಾಡ್ತೀಯಾ? ಬಿಡೋ ಸಾಕು. ನೀನು ಪೊಲೀಸರು ನಿಮ್ಮ ಮನೆಗೆ ಬಂದಿದ್ದನ್ನ ಮೀಡಿಯಾದವರು ಬೇರೆ ಥರ ತೋರಿಸ್ಬಿಟ್ರಾ? ಏನಕ್ಕೆ ಬಂದಿದ್ರಪ್ಪ ಪೊಲೀಸರು ನಿಮ್ಮ ಮನೆಗೆ? ಲಂಚ್ ಕರೆದಿದ್ದ, ಡಿನ್ನರ್ ಕರೆದಿದ್ದ, ಎಲ್ಲ ಸೀಸ್ ಮಾಡ್ಕೊಂಡು ಹೋಗ್ತಾನೆ ಬಂದಿದ್ದು. ಅದನ್ನ ಇನ್ನೇನು ತೋರಿಸ್ಬೇಕಪ್ಪ? ಪೊಲೀಸ್ನವರಿಗೆ ಅವರ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಯೂಟರ್ ಇಲ್ಲದ ಕಾರಣ ಅವರು ಚಮೀರನ ಕಂಪ್ಯೂಟರನ್ನ ತೆಗೆದುಕೊಂಡು ಹೋಗಿದ್ದಾರೆ ಅಂತ ತೋರಿಸ್ಬೇಕಿತ್ತ? ಪೊಲೀಸ್ನವರ ಮೊಬೈಲ್ ಸರಿಯಾಗಿ ವರ್ಕ್ ಆಗದೇ ಇರುವುದರಿಂದ ಬಂದು ಚಮೀರನ ಮೊಬೈಲನ್ನು ತೆಗೆದುಕೊಂಡು ಹೋಗಿದ್ದಾರೆ ಅಂತ ತೋರಿಸ್ಬೇಕಾಗಿತ್ತಾ? ಹೆಂಗೆ ತೋರಿಸ್ಬೇಕು ಹಂಗೆ ತೋರಿಸ್ತಾರೆ. ಇನ್ನೇನು ಮಾಡ್ತಾರೆ? ತೋರಿಸಿದ್ಮೇಲೆ ಮನೆಯವ್ರು ಮನೆ ಓನರ್ ಮನೆ ಖಾಲಿ ಮಾಡಿಸಿರ್ತಾರೆ. ಏನೋ ನಾಟಕ ಆಡ್ತೀಯ ನೀನು, ನನಗೆ ಅರ್ಥ ಆಗ್ತಾ ಇರೋದು. ಅವತ್ತು ಪೊಲೀಸ್ನವ್ರು ಇವ್ರ ಮನೆಗೆ ಹೋದಾಗಲೇ ಅವ್ರ ಅಮ್ಮ ಅಲ್ಲಿರಲಿಲ್ಲ. ಅವತ್ತಿನ ತನಕ ಪೊಲೀಸ್ನವ್ರು ಬಂದಿರಲಿಲ್ಲಲ್ಲ, ಅವತ್ತೇ ಅವ್ರ ಅಮ್ಮ ಅಲ್ಲಿರಲಿಲ್ಲ. ಅವ್ರ ಅಮ್ಮನ ಆಲ್ರೆಡಿ ಅವನು ಬಳ್ಳಾರಿಗೋ ಅಥವಾ ಅವರ ನೆಂಟರ ಮನೆಗೋ ಕಳಿಸಾಗಿತ್ತು. ಇವತ್ತು ಕೂತ್ಕೊಂಡು ಹೇಳ್ತಾನೆ, ನಮ್ಮಮ್ಮ ಅಲ್ಲೆರಡು ದಿನ ಇಲ್ಲೆರಡು ದಿನ. ಎಮೋಷ್ನಲ್ ಡ್ರಾಮಾ ಮಾಡ್ಕೊಂಡು ಮತ್ತೆ ಬರಬೇಡ. ನಿನ್ನ ಮನೇಲಿ ಅವತ್ತು ಗಿರೀಶ್ ಮಟ್ಟಣ್ಣ ಇದ್ದ ತಾನೆ? ಅವತ್ತು ನಿಮ್ಮ ಮನೇಲಿ ಗಿರೀಶ್ ಮಟ್ಟಣ್ಣ ಇದ್ದೇ ತಾನೆ? ನಿನ್ನ ಗಿರೀಶ್ ಮಟ್ಟಣ್ಣ ನಿನಗೆ ಕೇಸ್ ಫೈಲ್ ಆದರೆ ನೆಕ್ಸ್ಟ್ ನೈಟೇ ಬಂದು ನಿಮ್ಮ ಮನೇಲಿ ಕೂರ್ತಿದ್ದ ತಾನೆ? ಇವತ್ತು ಅವನ ಮನೆ ಕರ್ಕೊಂಡು ಹೋಗಿ ಕೇಳು, ಗಿರೀಶ್ ಮಟ್ಟಣ್ಣನ ಮನೆ ಕರ್ಕೊಂಡು ಹೋಗಿ ಕೇಳು. ಅವನ ಮನೆ ಬೆಂಗಳೂರಲ್ಲಿ ಇದೆಯಲ್ಲ, ಕರ್ಕೊಂಡು ಹೋಗಿ ಕೇಳು ಅವನಿಗೆ. ಈ ಜಯಂತು ಚಿನ್ನ ಏನು ಕರ್ಕೊಂಬಂದು ಮನೇಲಿ ಇಟ್ಕೋತಾನೆ, ನಿನ್ನ ಇಟ್ಕೊಳ್ಳಲ್ವಾ? ಹೋಗ್ಲಪ್ಪ, ತಿಮ್ರೋಡಿಯ ನಿಮ್ಮ ಆಶ್ರಯ ಗೃಹ ಇದೆಯಲ್ರೋ, ಎಲ್ಲರೂ ಅಲ್ಲೇ ಇದ್ರಲ್ಲ ಇಷ್ಟು ದಿನ, ಯಾಕೆ ಓಡಿಸ್ಬಿಟ್ರೇನು ಅಲ್ಲಿಂದ? ವರ್ಕೌಟ್ ಆಗಲ್ಲ ನಿಮ್ಮ ಕಡೆಯಿಂದ ಅಂತ. ಏನು ಚಿದ್ರ ಚಿದ್ರ ಆದ್ರಿ ನಿಮ್ಮ ಗ್ಯಾಂಗು? ಎಲ್ಲ ಸ್ಟ್ರಾಂಗ್ ಆಗಿ ಸರಿಯಾಗೇ ಇದ್ದಿದ್ರೆ, ನೀವು ಹೇಳಿದ್ದೆಲ್ಲ ಸತ್ಯ ಅನ್ನಂಗಿದ್ದಿದ್ರೆ ಯಾಕ್ರೋ ಎಲ್ಲ ಒಂದೊಂದು ಪೀಸ್ ತುಕಡ ತುಕಡ ಆಗೋದ್ರಲ್ಲ ನೀವೆಲ್ಲ, ಯಾಕ್ರೋ?
ಏಕೆ ಸತ್ಯ ಗೊತ್ತಿಲ್ಲ ಅನ್ಕೊಂಡಿದ್ಯೇನು ಜನಗಳಿಗೆ? ಇವತ್ತು ಕಾರಲ್ಲಿ ಕೂತ್ಕೊಂಡು ಎಮೋಷ್ನಲ್ ಆಗಿ ನಾನು ಇದನ್ನು ಹೇಳ್ಕೋಬಾರ್ದು, ಆದರೂ ಹೇಳ್ತಾ ಇದ್ದೀನಿ. ಆರಾಮಾಗಿ ನಿನ್ನ ಹತ್ರ ಇರೋ ಐಫೋನಲ್ಲಿ ನೀಟಾಗಿ ಕೂತ್ಕೊಂಡು ಹೊರಗಡೆ ಡೇ ಲೈಟಲ್ಲಿ ಎಲ್ಲೋ ಒಬ್ರಿಗೆ ಮೊಬೈಲ್ ಕೊಟ್ಬಿಟ್ಟು, ನಿನ್ಗೆ ಸಾಧ್ಯ ಆದರೆ ಗಿರೀಶ್ ಮಟ್ಟಣ್ಣಂಗೋ ಜಯಂತ್ಗೋ ಕೊಟ್ಟು ಆರಾಮಾಗಿ ಇದೊಂದು ವಿಡಿಯೋ ಮಾಡಿ ಅಂತಂದರೆ ಮಾಡ್ಬೋದು. ಏನು ಮೈಕ್ ಇಲ್ವಾ ನಿನ್ನ ಹತ್ರ? ಇಲ್ಲಿ ಯಾವಾಗಲೂ ಇಲ್ಲೇ ಹಿಡ್ಕೊಂಡಿರ್ತಿದ್ದೆ, ಅದೇನೋ ಹತ್ತಿ ಥರದ್ದು ಯಾವಾಗಲೂ ಇಲ್ಲೇ ಹಿಡ್ಕೊಂಡು ಮಾತಾಡ್ತಾ ಇದ್ದೆ. ಅನನ್ಯ ಕೇಸಲ್ಲೆಲ್ಲ ಹೇಳ್ತಾ ಇದ್ದೆ, ಛತ್ರಿ ಹಿಡ್ಕೊಂಡಿದ್ರು ಮೈಕ್ ಹಿಡ್ಕೊಂಡಿರ್ತಿದ್ದೆ ನೀನು. ಇವತ್ತೇನಾಯ್ತು ಮೈಕು? ಲೋ ಕ್ವಾಲಿಟಿ ವಿಡಿಯೋ ಮಾಡ್ತಾ ಇದ್ದೀನಿ, ಲೋ ಕ್ವಾಲಿಟಿ ಆಡಿಯೋ ಇದೆ, ಯಾಕೋ ಡ್ರಾಮಾಗಳು ಮಾಡ್ತೀಯಾ? ಜನ ಇನ್ನೂ ನಂಬಿಸ್ಬೋದು, ಇನ್ನೂ ಪೆಂಗನ್ ಮಾಡ್ಬೋದು ಅಂತ ಅನ್ಕೋಬೇಡ. ಒಂದು ಕಡೆ ವಿಠಲ್ಗೌಡ ವಿಡಿಯೋ ಬಿಟ್ಟು ಡೈವರ್ಟ್ ಮಾಡ್ತಾ ಇದ್ದಾನೆ, ಇನ್ನೊಂದು ಕಡೆ ನಾನು ಬಿಟ್ಟು ಡೈವರ್ಟ್ ಮಾಡೋಣ ಅನ್ನೋ ನಿಮ್ಮ ಪ್ಲ್ಯಾನ್ಗಳನ್ನು ಸ್ವಲ್ಪ ಕಮ್ಮಿ ಮಾಡು. ಆಮೇಲೆ ನಿನ್ನ ಇಡೀ ವಿಡಿಯೋದಲ್ಲಿ ನೀನು ಇವಾಗ ತಿಮರೋಡಿ ಹೆಸರು ಹೇಳಲ್ಲ, ಗಿರೀಶ್ ಮಟ್ಟಣ್ಣನ ಹೆಸರು ಹೇಳಲ್ಲ, ಯಾಕಂದರೆ ಗೊತ್ತು ಎಲ್ಲ ತುಕಡ ತುಕಡ ಆಗೋಗಿದೆ ನಿಮ್ಮ ಗ್ಯಾಂಗು. ಜಯಂತ್ ಏನೋ ಪಾಪ ಸ್ವಲ್ಪ ಸಪೋರ್ಟ್ ಮಾಡ್ತಾ ಇರಬೇಕು, ಅದಕ್ಕೆ ಜಯಂತ್ ಮಾಡಿರುವ ಸಮಾಜ ಸೇವೆಯನ್ನು ನೋಡಿದ್ದೀರಾ? ಏ ಜಯಂತ್ ನನಗೆ ಡಿಸ್ಕಷನ್ ಕೂತ್ಕೊಂಡಾಗ ಹೇಳ್ದ, ನಾನೊಬ್ಬ ಸಾಮಾನ್ಯ ಕೂಲಿ ಕೆಲಸ ಮಾಡೋನು ಅಂತ. ಆಮೇಲೆ ಜಯಂತ್ ಗಾಂಜಾ ಮಾರ್ತಾನೆ ಅಂತ ಮೀಡಿಯಾದವ್ರು ಹೇಳಿದ್ದಲ್ಲ, ಅವ್ರ ಮನೆ ಪಕ್ಕದ ಯಾವುದೋ ಹೆಂಗ್ಸ್ ಹೇಳಿದ್ದು, ಜಯಂತ್ ಇಲ್ಲಿ ಗಾಂಜಾ ಮಾರ್ತಾ ಇದ್ದ, ನಾವು ಕಂಪ್ಲೇಂಟ್ ಮಾಡಿದ್ವಿ ಅಂತ. ಯಾಕೆ ಮಿಸ್ಗೈಡ್ ಮಾಡ್ತೀಯಾ? ಜೀವನ ಪೂರ್ತಿ ಸುಳ್ಳು ಹೇಳ್ಕೊಂಬಂದಿದ್ಯಾ, ಬರೀ ಸುಳ್ಳು ಸುಳ್ಳು. ಏನೋ ಒಂದು ಸೈಡ್ ಬಿಸ್ನೆಸ್ಗೋಸ್ಕರ ನಾವೊಂದಿಷ್ಟು ಆ್ಯಪ್ ಪ್ರಮೋಷನ್ ಮಾಡ್ತಾ ಇದ್ದೆ, ಒಂದಿಷ್ಟು ಕಮರ್ಷಿಯಲ್ಸ್ ಮಾಡ್ತಾ ಇದ್ದೆ. ಹೇಳು, ಬೆಟ್ಟಿಂಗ್ ಆ್ಯಪ್ ಪ್ರಮೋಷನ್ ಮಾಡ್ತಿದ್ದೆ ಅಂತ ಹೇಳು ಬಾಯ್ ಬಿಟ್ಟಕ್ಕೆ. ಸೈಡ್ ಬಿಸ್ನೆಸ್ಗೋಸ್ಕರ, ಸೈಡ್ ಮನಿಗೋಸ್ಕರ ಬೆಟ್ಟಿಂಗ್ ಆ್ಯಪ್ ಪ್ರಮೋಷನ್ ಮಾಡ್ತಾ ಇದ್ದೆ ಅಂತ ಹೇಳು. ನೀನು ಬೆಟ್ಟಿಂಗ್ ಆ್ಯಪ್ ಪ್ರಮೋಷನ್ ಮಾಡೋದಕ್ಕೆ ಪಾಪ ಅವರು ನಾರ್ತ್ ಇಂಡಿಯಾ, ನಾರ್ತ್ ಕರ್ನಾಟಕ ಕ್ರಿಯೇಟರ್ಸ್ ಎಲ್ಲ ಕೃಷ್ಣ ಗಿಷ್ಣ ಎಲ್ಲ ಹಾಕೊಂಡು ಗುಮ್ತಾರಲ್ಲ ನಿನಗೆ, ಏನಕ್ಕೆ ಗುಮ್ತಾರೆ? ಯಾಕೆ ಅವ್ರನ್ನೆಲ್ಲ ಬ್ಲಾಕ್ ಮಾಡಿಟ್ಬಿಟ್ಟಿದ್ಯಂತೆ? ಏನು ನೀನು ಮಾಡೋದು ಗೊತ್ತಾಗಲ್ಲ ಅನ್ಕೊಂಡಿದ್ಯೇನೋ? ಜನಕ್ಕೆ ಅರ್ಥ ಆಗಕ್ಕೆ ಸ್ವಲ್ಪ ಸಮಯ ಬೇಕು ಅಷ್ಟೇ. ಇವತ್ತು ನಿನ್ನ ಕಮೆಂಟಲ್ಲಿ ಎಲ್ಲ ಉಗುಳ್ತಾ ಇದ್ದಾರೆ, ಪಾಪ ಅವರು ಕೇಸ್ ಓದ್ಕೊಂಡವ್ರಲ್ಲ, ವಿಷಯ ಗೊತ್ತಿಲ್ಲ ಅವ್ರಿಗೆ, ಏನಾಗಿದೆ ಅನ್ನೋ ಅರಿವಿಲ್ಲ, ಅವ್ರು ನಿನ್ನ ಸಪೋರ್ಟಿಗೆ ನಿಲ್ತಿಯಾರಷ್ಟೇ. ನೀನೇ ಹೇಳ್ತಾ ಇದೆಯಲ್ಲ ಸಪೋರ್ಟರ್ಸ್ ಕಮ್ಮಿ ಆಗ್ತಿದ್ದಾರೆ ಅಂತ, ಸಪೋರ್ಟರ್ಸ್ ಇಲ್ಲದೆ ಇರೋ ದಿನನೂ ಬರುತ್ತೆ ನಿಂಗೆ, ನೆನ್ಪಿಟ್ಕೋ. ಒಂದು ಕೇಸ್ ಅದು, ಒಂದು ಕೇಸ್ ಇದು, ಮೂರನೇದು ಅದನ್ನು ನನಗೆ ಹೇಳಕ್ ಬರಲ್ಲ ಅಂತೀಯಲ್ಲ, ಯಾಕೆ ಅಂದರೆ ಅದರಲ್ಲೇ ನೀನು ಗುಮ್ತಾ ಇರೋದು ಹಾಕೊಂಡು. ನಿನ್ನ ಪ್ರಕಾರ ಏನು ಪೊಲೀಸ್ನವ್ರು ನಿನಗೆ ರಾಯಲ್ ಟ್ರೀಟ್ಮೆಂಟ್ ತಂದು ಮಧ್ಯಾಹ್ನ ಬಿರಿಯಾನಿ ತಂದು ಕೊಡ್ತಿದ್ದಾರೆ ಅಂತ ನೀನು ಹೇಳಕ್ ಪ್ರಯತ್ನ ಪಡ್ತಾ ಇರೋದು? ಪ್ರೊಫೆಷ್ನಲ್ ಆಗಿ ಮಾಡ್ತಿದ್ದಾರೆ ಅಂತ ಹೇಳಿಲ್ಲ ಅಂತಂದ್ರೆ ಇನ್ನೂ ಕೇಸ್ ಮುಗ್ದಿಲ್ಲ, ಕರೆದ ನಿನ್ನ ಪ್ರೊಫೆಷ್ನಲ್ ಆಗಿ ಹೆಂಗೆ ಹ್ಯಾಂಡಲ್ ಮಾಡ್ಬೇಕು ಹಂಗೆ ಮಾಡ್ಬಿಡ್ತಿದ್ರು. ಅದಕ್ಕೆ ನೀನು ಪಾಪ ಅದನ್ನ ಮಾಡಲೇಬೇಕು, ಆಯಿತು. ಬಟ್ ತುಂಬ ಕಷ್ಟದಲ್ಲಿದ್ದೀನಿ, ನನಗೆ ಮನೆ ಇಲ್ಲ, ಇವೆಲ್ಲ ಡ್ರಾಮಾ ಮಾಡಬೇಡ. ನಿನಗೆ ಮನೆ ಇದೆ, ಇಲ್ಲಿಂದ ಸ್ಟ್ರೈಟ್ ಅವೇ ತಿಮ್ರೋಡಿಗೆ ಹೋಗು. ತಿಮ್ರೋಡಿಲಿ ಒಂದು ಮನೆ ಇದೆ, ದೊಡ್ಡ ಮನೆ ಇದೆ. ಅಲ್ಲಿ ಅವ್ರ ಅಣ್ಣಂದು ಮನೆ ಇದೆ, ಅಲ್ಲಿಗೂ ಹೋಗು. ಇಲ್ಲೇ ಇದೆ ಜಯಂತ್ ಮನೆಯೂ ಇದೆ, ಇಲ್ಲೇ ಹೋಗು. ಇಲ್ಲೇ ಗಿರೀಶ್ ಮಟ್ಟಣ್ಣವ್ರ ಮನೆ ಇದೆ, ಹೋಗು, ಅಲ್ಲಿಗೂ ಹೋಗು. ಬಾಡಿಗೆ ಮನೆ ಸಿಕ್ಕಲ್ಲ ಸಮೀರ್ ಅಂದ ತಕ್ಷಣ ಸತ್ಯ ಹೇಳಿದ್ರೆ ಇವತ್ತು ಸಮಾಜದಲ್ಲಿ ಸುಳ್ಳು ಹೇಳಿದ್ರೆ ಏನು ಪರಿಸ್ಥಿತಿ ಬರುತ್ತೆ ಅನ್ನೋದಕ್ಕೆ ನೀನು ಉದಾಹರಣೆ.
ಸತ್ಯ ಹೇಳಿದ್ರೆ ಅಲ್ಲ ಕಣೋ, ಸುಳ್ಳು ಹೇಳಿದ್ರೆ ಏನು ಉದಾಹರಣೆ? ನೀನೇನು ಜನಕ್ಕೆ ಪ್ರಚೋದನೆ ಕೊಡ್ತಾ ಇದೀಯಾ, ಸತ್ಯ ಹೇಳಬೇಡಿ ಸುಳ್ಳು ಹೇಳಿ ಅಂತ. ನೋಡಿ ಜನಗಳೇ, ಸುಳ್ಳು ಹೇಳಿದ್ರೆ ಒಬ್ಬ ಮನುಷ್ಯನ ಪರಿಸ್ಥಿತಿ ಏನಾಗುತ್ತೆ ಅಂತಂದ್ರೆ ಅದು ಶಾಶ್ವತವಾಗಿ ನಿಲ್ಲಲ್ಲ, ಅದು ಒಂದಲ್ಲ ಒಂದಿನ ಹೊರಗೆ ಬರಲೇಬೇಕು. ಹಾಗೆ ಚಮೀರನ ಸುಳ್ಳುಗಳು ಹೊರಗೆ ಬಂದಿರೋದಕ್ಕೆ ಇವತ್ತು ಮಹಮ್ಮದ್ ಚಮೀರ, ನಮ್ಮ ಮುದ್ದು ಹಂದಿ ಚಮೀರ ವಿಲವಿಲ ಒದ್ದಾಡ್ತಾ ಇದ್ದಾನೆ. ಇವತ್ತು ಅವನು ಪರವಾಗಿ ನಿಂತ್ಕೊಂಡು ಯಾರು ಪೆಂಗ್ಗಳ ಥರ ಅವನ ಸಪೋರ್ಟಿಗೆ ನಿಂತ್ಕೊಂಡಿದ್ದೀರೋ ನಿಮಗೂ ಸಹಿತ ಒಂದಲ್ಲ ಒಂದು ದಿನ ಈ ವಿಚಾರದಲ್ಲಿ ಆ ಕರಾಳ ಮುಖವಾಡ ಬಯಲಾಗುವ ದಿನಗಳು ಸದ್ಯದಲ್ಲೇ ಗೊತ್ತಾಗುತ್ತೆ, ನಿಮ್ಗೆ ಅರ್ಥ ಆಗುತ್ತೆ. ಸೌಜನ್ಯಗೆ ನ್ಯಾಯ ಸಿಗಬಾರ್ದು ಅಂತ ನಾವು ಯಾವತ್ತೂ ಮಾತಾಡಿಲ್ರಿ, ಒಂದು ದಿನವೂ ಮಾತಾಡಿಲ್ಲ. ಆಕೆಗೆ ಸಿಗುವ ನ್ಯಾಯವನ್ನು ದಕ್ಕಿಸಬೇಕು ಅಂತಾದರೆ ಇವ್ರ ಹತ್ರ ಇರುವ ಸಾಕ್ಷಿಯನ್ನು ಕೊಡಬೇಕು, ಇವರು ಸುಪ್ರೀಂ ಕೋರ್ಟ್ಗೆ ಹೋಗಬೇಕು ಅಂತ ಪ್ರತಿದಿನ ವಾದ ಮಾಡ್ತಾ ಇರೋರು ನಾವು. ಇವ್ರುಗಳು AI video ಮಾಡಿಕೊಂಡು ಡಾಕ್ಯುಮೆಂಟ್ಸ್ನ ಜೇಬಲ್ಲಿ ಮೊಬೈಲಲ್ಲಿ ಇಟ್ಕೊಂಡು ಸುಳ್ಳು ಹೇಳ್ತಾ ಇರೋರು. ಇವತ್ತಿಗೂ ನಿಮ್ಮನ್ನು ತಪ್ಪು ಹಾದಿಯಲ್ಲಿ, ಅಂದರೆ ಇಲ್ಲದೇ ಇರೋ ಸುಳ್ಳುಗಳನ್ನು ಹೇಳಿ ನಂಬಿಸ್ತಾ ಇರೋರು. ನಂಬೇಡಿ ಇವರನ್ನು. ಕಾರಲ್ಲಿ ಕುತ್ಕೊಂಡು ಮಾಡೋ ನಾಟಕನ ನಂಬೇಡಿ, ನಂಬೇಡಿ. ಆಮೇಲೆ ನನಗೆ ತಮ್ಮನೇಲಿ ತುಂಬ ಇಷ್ಟ ಆಯಿತು, no more lies, thank you, ಸುಳ್ಳು ಹೇಳಲ್ಲ ಅಂತ ಒಪ್ಕೊಂಡಿದ್ದಕ್ಕೆ. ಕಮ್ಮಿ ಮಾಡು, ಎಲ್ಲ ಒಳ್ಳೇದಾಗಲಿ. ಮತ್ತೆ ನೀನು ನಿಮ್ಮಮ್ಮ ಖುಷಿ ಖುಷಿಯಾಗಿ ಚೆನ್ನಾಗಿ ಬದುಕೋ ಥರ ಆಗಲಿ, ಆ ಹೆಣ್ಮಗಳು ಕಣ್ಣೀರು ಹಾಕದೇ ಇರೋ ಥರ ಆಗಲಿ. ಇಂಥ ಮಗನನ್ನು ಹೆತ್ತ ತಪ್ಪಿಗೆ ಆಕೆ ಇವತ್ತು ಅಲ್ಲೆಲ್ಲೋ 2 ದಿನ ಇಲ್ಲೆಲ್ಲೋ 2 ದಿನ ಇರಬೇಕಾದ ಪರಿಸ್ಥಿತಿ ಬಂದಿರೋದಕ್ಕೆ ನಮಗೂ ಬೇಸರ ಇದೆ. ನಿಜವಾಗಿಯೂ ನಿನಗೆ ಅದೇ ತರಹದ ಪರಿಸ್ಥಿತಿ ಇದ್ದರೆ ನನ್ನ ಮನೆ ಬಾಗಿಲು ನಿನಗೆ ಓಪನ್ ಇದೆ. ನಿನ್ನ ತಾಯಿಯನ್ನು ಖಂಡಿತವಾಗಿಯೂ ನಮ್ಮ ಮನೆಗೆ ಕರ್ಕೊಂಬ, ಅವ್ರಿಗೊಂದು ಸಪ್ರೇಟ್ ರೂಮ್ ಕೊಟ್ಟು ಅವ್ರನ್ನ ತುಂಬ ಅದ್ಭುತವಾಗಿ ನಾನು ನೋಡ್ಕೋತೀನಿ. ನಿನ್ನ ಸಮಸ್ಯೆಗಳೆಲ್ಲ ಬಗೆಹರಿದ ಮೇಲೆ ಬಂದು ನಮ್ಮ ಮನೆಯಿಂದಲೇ ನಿಮ್ಮ ಅಮ್ಮನನ್ನು ಕರ್ಕೊಂಡು ಹೋಗು. ಇದು ಅಣ್ಣಪ್ಪ ಸ್ವಾಮಿ ಆಣೆಗಳೂ ಸತ್ಯ, ನೀನು ನಂಬಿರುವ ಅಲ್ಲಾಹುವಿನ ಆಣೆಗೂ ಸತ್ಯ. ಕರ್ಕೊಂಡು ಬಾ, ನಮ್ಮ ಮನೆ ಬಾಗಿಲು ತೆರೆದಿದೆ. ಒಳ್ಳೆಯದಾಗಲಿ Sameer, thank you so much, take care.